ನೋಡ್ರಿ, ಈಗ ಟ್ರೈನ್ ಬರತೈತಿ. ಶಿಲ್ಪಾಗ ಯಾವ ಡಬ್ಬೆ ಕುಂತೀನಿ ಅನ್ನೋದು ಗೊತ್ತಿಲ್ಲ ಅಂದ್ರೆ ಏ ನಡಕನ ಹಿಂದೆ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತಲ್ಲ. ಈ ಕಡೆ ಕಿಟಕಿ ಸೈಡ್ರ ಬಾ ಅನ್ನಿ. ನೋಡಿ, ಕರೆಕ್ಟ್ ನಾನು ಇದೆಲ್ಲ ಬಂದು ನಿಂತಾಳ ಬಂದು ನೋಡ್ರಿ, ಕರೆಕ್ಟ್ ಬಂದಿ ನೋಡ್ರಿ. ಇಲ್ಲ ಅದಾರ ಬಂದ್ರಿ ತನು. ಆಯ್ ಆಯ್ ಬಂಗಾರಿ ಬರ್ರಿ. ತಾತ ಜಳಕ ಅಂಗಡಿ ಹೋಗತ್ತಿದ್ನಿ ನಂಗೆ. ಆಕಿ ಶಿಲ್ಪ ಒಬ್ಬಾಕಿ ಫಸ್ಟ್ ಟೈಮ್ ಅಲ್ಲಿಂದ ಟ್ರೈನ್ ಅದು ಬರ ಬರೋದು. ಆಕಿ ಇಳಿದ್ಮೇಲೆ ನಮ್ಗೆ ಗೊತ್ತಾಗಂಗಿಲ್ಲ, ಮತ್ತು ಲಗೇಜ್ ಇರ್ತೈತಿ. ಇಂಜೆಕ್ಷನ್ ಮಾಡ್ತಾರೆ
ಅಲ್ಲ, ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬಾಕಿ ಜರ್ನಿ ಮಾಡಿದ್ದೆ.
ಹುಡುಗಿ ಒಂದೇ ಬಂದೈತ್ರಿ ಪಾಪ. ಕೆಲಸ ಎಷ್ಟು ಕೆಲಸ ಮಾಡ್ತಾವ ನೋಡ್ರಿ ಎಲ್ಲರೂ ಬೈರಿ ಈಜಾಗ.
ನಾನು ಬಂದು ವಾಪಸ್ ಸಂಜೆ ನೀರಾ ಹೌದು ನೋಡಕ್ಕಂದ ನೋಡಿದೆ ನಮ್ಮ ಕೊಂಡನ್ ಹೆಂಗ್ ನೆನ್ಪು ಮಾಡ್ತಾರ.
ಹ್ಞೂ ತಗೊಂಡು
ಇಲ್ಲ ಇದ್ರ ಬ್ಯಾಗ್ ಏನು ತೆಗೆದು ಇಲ್ಲ, ತೋರಿಸ್ತೀನಿ ಆಮೇಲೆ.
ಏ ಲೋಡ್ ಇಲ್ಲ ತವ್ರ ಮನೆ ಲೋಡ್ ತಮ್ಮ ಲೋಡ್ ಅಲ್ಲ ಚೇನಿಲ್ಲ ಗಾಡಿ ಲೋಡ್ ಮಾಡ್ಕೊಂಬಂದು ತವ್ರ ಮನೆಗಿದೆ.
ಲೋಡ್ ಗಟ್ಲೆ ತಂದ್ರು ಒಂದ್
ಎಲ್ಲ ಸ್ವಂತ ಸ್ವಲ್ಪ ಬಟ್ಟೆ ಅದು ಎಲ್ಲ ತೊಳೆದು ಹಾಕೊಂಡ್ಬಿಡ್ತೀನಿ ರೀ ಈಗ. ಮತ್ತೆ ಬಂದ್ಮೇಲೆ ಅವ್ರಿಗೆ ಬಂದ ತಕ್ಷಣ ಯಾರು ಎಲ್ಲ ಅರ್ಬಿ ಹಂಗೆ ಇಟ್ಟಾನು ಅದು ಇದು ಮತ್ತು ಅವ್ರಿಗೆ ಯಾಕೆ ಅವರು ಬಂದು ಸುಸ್ತಾಗಿರ್ತಾರು. ಹಾಗಾಗಿ ಈ ಕಡೆ ಬಟ್ಟೆ ನೆನೆ ಇಟ್ಟೀನಿ ರೀ ಬಕೆಟ್.
ಸಿಕ್ಕಾಪಟ್ಟೆ ಹಣ್ಣನ್ನು ಇಲ್ಲಿ ಉದ್ರವು ನೋಡ್ರಿ.
ಕಾಯಿ ಹೆಸರದು ಹಣ್ಣು ತಿಂದಿಲ್ಲ.
ಹಣ್ಣು ಹಣ್ಣದು ಆದ್ರೆ ಇಂಗ್ಲೀಷ್ನಾಗ ಏನಂತಾರೆ ನಮ್ಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ.
ಇದು ನಮ್ಮ ಮನೆ ಪ್ರಶ್ನೆ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದ್ರಿ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ನಾನು ಊರಿಗೆ ಹೋಗಾಕತ್ತೀನಿ ರೀ. ಈಗ ಬೆಳಿಗ್ಗೆ ರೆಡಿ ಆಗಕತ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ತನುಮನನ ಇಬ್ಬರನ್ನ ಕರ್ಕೊಂಡು ಹೋಗಾಕತ್ತೀನಿ. ಬರೀ ಇವತ್ತಿನ ಲಾಗ್ ಏನೆಲ್ಲ ಆಗುತ್ತಾ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿರಿ. ಬರೀ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಫಸ್ಟ್ ಟೈಮ್ ಏನದು ನಾನು ಊರಿಗೆ ಹೋಗ್ತಿರೋದು, ಅದು ಒಬ್ಬೇಕಿನ. ನೋಡಿರಿ ಮುಂದೆ ಲಾಗೆಲ್ಲ ಗೊತ್ತಾಗತ್ತೆ ಏನೇನೆಲ್ಲ ಆಗುತ್ತಾ ಅಂತೇಳಿ. ಯಾಕೆ ಒಬ್ಬೇಕಿ ಹೊಂಟೀನಿ ಅದೆಲ್ಲನೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಈ ಕಡೆ ಪತ್ಲ ಗನ ಬಟ್ಟೆ ಇದು ರೀ, ಲೋಬಿ ನಮ್ಮ ಎಂತ ಸಿಗ್ತಾವ ಅಂತ ಕಾಣ್ತಾವ ಅಂತ ತೊಗೊಂಡಿರ್ತಾ. ಈಗ ಹೊರಡ್ಬೇಕು. ನಮ್ಮ ತಮ್ಮ ಇನ್ನೂ ಬಂದಿಲ್ಲ ರೀ. ಇವನಿಗೆ ಅದು ಬಳಿ ತರ್ ತರಕ್ಕೆ ಹೋಗ್ಯಾನ ಬೆಟಗೇರಿಗೆ. ಅವ್ನು ಬಂದಮೇಲೆ ಹೊರಡಬೇಕು. ಅದಕ್ಕೆ ನಾವು ಉಟ್ಕೊಳಕ್ಕೆ ಒಂದು ಸೀರೆ ತೊಗೊಂಡೆ. ಅವನ್ನೆಲ್ಲ ಕಿತ್ತು ಹಾಕೊಂಡು ಕೂತ ಯಾವ್ಯಾವ ಅಂತೇಳಿ. ಇಷ್ಟು ದಿವಸ ನಂಗೆ ಗೊತ್ತಿಲ್ಲದು ಬಂದಿದ್ದು ಇರ್ತಾವಲ್ಲ ರೀ ಮನ್ಯಾಗ, ಅವ್ನು ನೋಡ್ಕೋತಾ ಕೂತಿದ್ದೆ. ಅದೇ ಯಾರ್ದು ಬೇ ಜ್ಯೋತಿದ
ಹಾಕು ಹಾಕೊಂಡು.
ಅಕ್ಕಂದು ಮನೆ ಕೊಟ್ಟು ಕಳ್ಸಿಲ್ಲ ಹೊಸ ಸೀರೆ ಇದಾನ.
ಹ್ಞೂ ಹ್ಞೂ
ಹ್ಞೂ ಇದು ಕಲರ್ ಕಾಂಬಿನೇಷನ್ ಚಂದ ಐತೆ ನೋಡ್ರಿ,
ಹ್ಞೂ ಆಕಿಗೆ ಗೊತ್ತಾಗತ್ತೆ ಬೇರೆ ಬೇಗ.
ಚಂದ ಐತಿ ಇದು.
ಇದನ್ನ ಈ ತೋಳು ಅಂತ ಹೊಲಿಸ್ಬೇಕಂತ ಉದ್ದಂತ.
ಹ್ಞೂ ಹ್ಞೂ ಚಂದ ಐತಿ ಸೀರೆ. ಎಷ್ಟು ಕೊಟ್ಟ ಏನು ಇದಕ್ಕೆ?
ಹ್ಞೂ
ನಮ್ಮಕ್ಕ ಏನು ಬಟ್ಟೆ ತೊಗೊಂಡ್ರೆ ಇಲ್ಲೇ ಕೊಡ್ತಾಳ್ರಿ, ಬ್ಲೌಸು ಪಿಕೋ ಫಾಲ್ಗೆ ಮಾಡ್ಸಕ್ಕೆ. ಮಗ್ಲ ಅಲ್ಲ, ಹಿಂಗೆ ನಡುವ ಒಳಗೆ ಅಷ್ಟು ಹೊಲ್ದ ಮೇಲೆ ಬಂದ್ಬಿಡುತ್ತೆ. ನಮ್ಮ ತಮ್ಮ ಇಲ್ಲ ನಮ್ಮ ಮಾಮನ ಕೈ ಕೊಟ್ಟು ಕಳ್ಸಿರ್ತಾಳೆ, ಇಲ್ಲಿ ಹೊಲ್ಸಿಟ್ಟಿರ್ತಾಳೆ. ಜ್ಯೋತಿ ಸೀರೆನ ದಂಡಿ ತಂದಾಗ
ಹ್ಞೂ, ದಂಡೆ ತಂದಿದ್ದೆ ಅದನ್ನ ಇದ್ರ ಜಂಪರ್ ಹೊಲ್ಸ್ಬೇಕಂತ.
ಹ್ಞೂ ಹಾಗೆ ಅದನ್ನ ಯಾಕೆ ಹೊಲಿಸ್ತೈತಿ, ಎಷ್ಟು ಬಿರ್ಸೈತಿ, ಹೆಂಗೆ ಉಡ್ತೈತಿ ಹೆಣ್ಣದು ಉಡ್ತಾಳ.
ಕೊಡ್ತಾ ಬಿಡ ಆಕಿ. ನಾ ಅವ್ರ ತಮ್ಮನ ಲಕ್ಷಣ ಕೊಡಕ್ಕೆ ಏಸಿದ್ರು ಕಡಿಮೆ ಬಂದಲ್ಲಿ ಕೊಡಕ್ಕೆ ತಿಂಗಳ ಇಷ್ಟು ದಿವ್ಸ ಇಟ್ಕೊಂಡು ಕೊಟ್ಟು ಕಳ್ಸಿ ಆಕಿ.
ನೋಡ್ರಿ, ಇನ್ನು ನಮ್ಮ ತಮ್ಮನ ಮದುವೆ ಎಲ್ಲೇ ಏನ ಈಗ ಪ್ಲ್ಯಾನ್ ಇವ್ರದ್ದು ಬಟ್ಟೆ ಉಡೋದು. ತೋ ಇಲ್ಲಿ
ಅಲ್ಲ, ಹೊಲಿಸಿಟ್ರೆ ಇರ್ತಾವ ಅನ್ನೋದಕ್ಕೆ.
ನೋಡ್ರಿ, ಇಲ್ಲಿ ಮೇಲಿಂದ ಇಲ್ಲಿವರೆಗಿನ ಅಕ್ಕಿ ನಮ್ಮ ಓನ್ಸ್ ಬಟ್ಟೆನ ರೀ ಇವು ಸೀರೆ. ಕೆಳಗಿಂದ ಒಂದೇ ಬಾಕ್ಸ್ ಬಾಕ್ಸ್ ಅದಲ್ಲ, ಅವೆಲ್ಲ ನಮ್ಮವು. ಮಾ ಟೈಮ್ ಇಲ್ರಿ, ಮಾಡಿದ್ರೆ ಮಾಡಾಕ ಆಕಿತ್ತು. ಎಲ್ಲ ಸೀರೆ ಕಲೆಕ್ಷನ್ ಸಖತ್ ಸಖತ್ ಸೀರೆ ಅದಾವೆ. ಬಾರ ಮಾಡಿ ಬಾ, ಸೂಸ್ಲ ಮಾಡ್ತೀನಿ ಅಂದಾಳ್ರಿ, ಇನ್ನೂ ಮಾಡಿಲ್ಲ ಅಷ್ಟೇ.
ಹ್ಞೂ, ಬಂದು.
ನಮ್ಮ ಚಹಾ ಕುಡ್ದೀವಿ, ಒಲಿ ನೀರು ಕಾದವು, ಜಳಕ ಮಾಡಿ ರೆಡಿ ಆಗ್ಬೇಕು. ನಮ್ಮ ತಮ್ಮ ಬರೋದಷ್ಟೇ ಕಾಯಕತ್ತೀನಿ. ಇಲ್ಲಿ ನೋಡ್ರಿ, ಬ್ಯಾಗ್ ಪ್ಯಾಕ್ ಆಗೈತಿ. ಈ ಸೀರೆ ಊರಿಗೆ ಹೋದ್ಮೇಲೆ ತೋರಿಸ್ತೀನಿ. ನನ್ನ ಸೀರೆ ಇದು, ಇಷ್ಟು ದಿವ್ಸ ಇಲ್ಲೇ ಬಿಟ್ಟಿದ್ರಿ. ನಂಗೆ ಸೀರೆ ಮಾಡ್ದಾಗ ತಂದ ಸೀರೆ ಇದು, ಊರಿಗೆ ಹೋದ್ಮೇಲೆ ತೋರಿಸ್ತೀನಿ. ನಂಗೆ ಭಾಳ ಇಷ್ಟ, ಅದಕ್ಕೆ ತೊಗೊಂಡು ಹೊಂಟೀನಿ. ಸರಿ ಉಡ್ತೀನಿ ಇದು ಯಾವಾಗಾರ ಅಂತೇಳಿ. ಈಗ ಈ ಸೀರೆ ಉಟ್ಕೊಂಡು ಹೋಗ್ತೀನಿ ರೀ. ಕಾಂಚೀಪುರಂ ಸೀರೆ ಇದು, ಯಜಮಾನ್ರು ಕೊಡಿಸಿದ್ದು. ಇದನ್ನ ಉಟ್ಕೊಂಡು ಹೋಗ್ತೀನಿ. ಇವ್ರ ಬಟ್ಟೆ ತೆಗ್ದೀನಿ, ರೆಡಿ ಆಗಕ್ಕೆ ಈಗ ಟೈಮ್ ನೋಡಿರಿ ಎಂಟೂವರೆ ಆಗೈತಿ. ಹೇಳಿದ್ನಲ್ಲ, ಇಲ್ಲಿ ಅದಾವಲ್ಲ ರೀ ಸುಟ್ಕೇಸು ಇವೆಲ್ಲ, ಇದ್ರೊಳಗೆ ರೇಷ್ಮೆ ಸೀರೆ ಇಟ್ಟಾಳ. ಆ ಟ್ರೆಸರಿ ಬೇರೆ, ಇದು ಬೇರೆ. ಮತ್ತು ನಂದು ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗ್ದೈತಿ. ಈ ಸಲ ಏನು ಲಗೇಜ್ ಇಲ್ಲ, ಮೊನ್ನೆ ಒಯ್ದು ಬಿಟ್ಟಿವೆಲ್ಲ. ಇಷ್ಟ ಇದೊಂದು ಬ್ಯಾಗು, ಇದೊಂದು ಬ್ಯಾಗ್. ಸ್ನೇಹಿತರೆ, ಏನು ನೋಡ್ರಿ, ರೆಡಿ ಆದೆ, ಸೀರೆ ಎಲ್ಲ ಉಟ್ಕೊಂಡೆ. ತನ್ನ ಮನೆಯೂ ರೆಡಿ ಆಗ್ಯಾರ. ಕಿವಿಯಿಂದ ಇಟ್ಕೊಂಡು ಟಿಕ್ಲಿ ಹಚ್ಕೊಂಬಿಟ್ರೆ ಮುಗೀತು. ಈ ಸೀರೆ ಕಾಂಚೀಪುರಂ ಸೀರೆ ನೋಡ್ರಿ, ಭಾಳ ವರ್ಷದ ಸೀರೆ. ಹೊಟ್ಟೆ ಹೊಟ್ಟೆ ಎಲ್ಲ ಇವತ್ತು ಉಡ ಆತಿ ಇಟ್ಟಿನಿ. ಈ ಫುಲ್ ತೋರಿಸ್ತೀನಿ ರೀ ರೆಡಿ ಆದ್ಮೇಲೆ. ನೀನು ತೋರಿಸ್ಲೇ ಬಾರಪ್ಪ. ನನ್ನ ಕಂದ ನೋಡ್ರಿ ರೆಡಿ ಐತಿ. ಹ್ಞೂ ಕ್ಯಾಪ್ ಹಾಕೊಂಡು ಈ ಕಂದ ನೋಡ್ರಿ, ಅದಕ್ಕೆ ಕೆಮ್ಮು ಜೋರು ಐತೆ, ಪೇಷಂಟ್ ಆಗೈತಿ ಇವತ್ತು. ಸ್ನೇಹಿತರೆ, ಈಗ ನೋಡ್ರಿ ಫೈನಲ್ ಆಗಿ ರೆಡಿ ಆದೆ. ಏನಾತ? ಏನು ಬೇ ತುಪ್ಪದ್ದ? ಹ್ಞೂ ತೋತೀನಿ. ಚೂರು ಇಡಿ, ಚೂರು ಇಡಿ, ನಾಲ್ಕು ತುಣಾಕು ದೊಡ್ಡದಾತು. ಈಗ ಮನುಗ ಕೆಮ್ಮು ಬಂದ್ಬಿಟ್ಟೈತಲ್ರಿ, ಸುಸ್ತಾಗತೈತೆ ಅನ್ನಕತ್ತಾನ. ಅವ್ರ ಮನ್ಸೈತೆ ಅವ್ನಿಗೆ, ಇಲ್ಲಿ ಇರ್ತೀನಿ ಅಂತ ನಿಂತಾನ. ಆರಾಮಿಲ್ಲದು ಇಲ್ಲದು ಹುಡುಗನ ಹೆಂಗೆ ಬಿಟ್ಟು ಅಲ್ಲಿ ನಂಗೆ ಮನ್ಸಿಲ್ಲ, ಹಂಗೆ ಕರ್ಕೊಂಡ್ ಹೊಂಟೀನಿ. ಅವ್ರ ಅಪ್ಪಾಜಿನ ಕರ್ಕೊಂಬ, ಆರಾಮಾಗೇನು ಬೇಕಾದ್ರೆ ಹೋಗೋಲ್ಲಕ್ಕ ಅಂತಂದಾರ. ಹಾಗಾಗಿ ಈಗ ಬಾಗಿಲು ಮುಟ್ಟವರಿಗೆ ಹೆದರಿಕೆ ಐತ್ರಿ. ನಂಗೆ ಸುಸ್ತಾಗತೈತಿ ಸುಸ್ತಾಗತೈತೆ ಅನ್ನಕತ್ತಾರ. ಬೆಳಿಗ್ಗೆ ಎರಡು ಇಡ್ಲಿ ತಿಂದಾತತ್ತ.
ಸ್ವಲ್ಪ ಪಲಾವ್ ಉಣಿಸ್ತೀನಿ.
ಬಿರಿಯಾನಿ.
ಬಿರಿಯಾನಿ. ಏ ಬಾ ಮನು, ಬಾ ಅಮ್ಮ, ಬಾ ಉಣಿಸ್ತೀನಿ ಬಾ, ಬೇಗ ಬಾ, ಬೇಗ ಬಾ ಕಂದ. ಅಲ್ಲಿ ಹೋಗಿ ದವಾಖಾನೆಗೆ ಹೋಗಿ ತೋರಿಸ್ತೈತಿ ಬಾ, ಸುಮ್ ಕುಂದ್ರಿ. ಈ
ಗ್ಯಾಸ್ ಬೇಡ.
ಅರಿಗಾಡ್ಸ್ಬಾರ್ದಂತ ನೋಡು. ನೋಡ್ರಿ ಈ ಥರ ಉಟ್ಕೊಂಡಿನಿ ಸೀರೆ. ಫಸ್ಟ್ ಟೈಮ್ ನಾ ಇಲ್ಲಿಂದ ಸೀರೆ ಉಟ್ಕೊಂಡು ಹೋಗೋದು ಭಾಳ ಕಡಿಮೆ. ಇವತ್ತು ಉಟ್ಕೊಂಡು ಹೊಂಟೀನಿ. ಇಲ್ಲಿ ಏನೇನು ಮಾಡ್ಕೊತೀನಿ ಗೊತ್ತ? ಏ ಏ ಹತ್ತಿ ನಿನ್ ತಲೆ ಮೇಲೆ ಬೀದಿತ್ತಲ್ಲ ಅದ, ತೂರ್ಬಿಡು ಚಾವಿ. ಮತ್ ಮಕ್ಕಂತಿಯಲ್ಲ ಹೇಳಪ್ಪ.
ಹ್ಞೂ ಲಾಗರ್ ಮಾಡ.
ಆತು ನೋಡ್ರಿ, ಈ ಥರ ಇದ್ದೀನಿ. ಸೀರೆ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನೀಲಮ್ ಚಂದ ಐತೆ ಸೀರೆ?
ಚಂದ ಐತೆ, ಸೂಪರ್ ಆಗೈತಿ.
ಚಂದ ಐತಾ?
ಹ್ಞೂ
ನೀಟ್ ಐತಲ್ಲಿ. ನೀವು ನೀಟ್ ಭಾಳ ಚೆನ್ನಾಗಿ ಎಲ್ಲರೂ ಭಾಳ ಚೆನ್ನಾಗಿದೆ.
ಹ್ಞೂ ಬಾಚಿ ಅಂದ್ಯಾ?
ಹೂ ಒಂದು ಮಿಸ್ ನೋಡಿ ಇವತ್ತಲ್ಲ ಅದು.
ಹ್ಞೂ, ಹೂ ಇದ್ದಿದ್ದು ಚಂದ ಆಕೈತಿ, ಯಾಕೆ ತೊಗೊಂಬಂದಿಲ್ಲ.
ಏ ಹತ್ತಿ ಏ ಆತಾಗಲ್ಲ
ಕನ್ನಡಿಗೆ ಬಡ್ಸ್ತಾನವ.
ತಡಿ ಒಂದು ಹಾಕೋತೀನಿ. ಕಿವ್ಯಾಗ ಉಟ್ಕೊಂಡಿದ್ದೆ ಅಲ್ಲ, ಕಿವ್ಯಾಗ ಹೆಸರೇನು?
ಹ್ಞೂ ಹ್ಞೂ
ಹ್ಞೂ ಬರ್ರಿ ಹೋಗಣ್ರೆ. ಆಯ್ತಾ ಅಪ್ಪಾಜಿ? ಬಾ ನೀನು ಸ್ವಲ್ಪ ತಲೆ ಬಸ್ತೀನಿ ಬಾಯ್, ಕೂದಲೆಲ್ಲ ಹೆಂಗ.
ಮಮ್ಮಿ, ಟ್ರೈನ್ ಯಾವಾಗ ಐತನ?
ಟ್ರೈನ್ ಬರ್ತ ಬಾ.
ಯಾವ ಗಂಟೆಗೆ ಒಂದೈತಿ?
ನಾವು ಅಷ್ಟು ಲೇಟಾಗಿ ಏನು ಹೋಗಲ್ಲ.
ಎರಡೂವರೆ.
ಹ್ಞೂ, ಎರಡು
ಏ ತಡಿಬೇಡ.
ಏನ ನೀರಾ? ಹೌದು ನೋಡಕ್ಕಂದ ನೋಡ್ವೆ, ನಮ್ಮ ಕೊಂಡ ಹೆಂಗ್ ನೆನ್ಪು ಮಾಡ್ತಾರ.
ಹ್ಞೂ ತೊಗೊಂಡು.
ತನ್ನ ಸೋಪ್ ನೆನ್ಪು ಮಾಡ್ಕೊಂಡ. ಅಯ್ಯೋ ಔಷಧಿ ಹಾಕತ್ತಿದ್ ನೋಡಲ್ಲಿ ಎಲ್ಲ ಅವ್ರ ಅಪ್ಪಾಜಿ ನೋಡ್ವಿ ಅವನು.
ಹ್ಞೂ
ತಗೋತೀನಿ ನೀರ್ ತಗೋತೀನಿ. ಅದ್ನ ಹಿಂಗ ಎಲ್ಲ ಹಂಗ ನನ್ತಿ ಅದನ್ನ ಅಂತಿ ಮಾಡೋದು ಜಾಸ್ತಿ ಮಾಮನ.
ಹ್ಞೂ
ಇದು ನೋಡಿ ತನ್ನ ಔಷಧಿ ತಗೊಂತು, ತನ್ನ ಸೋಪ್ ತಗೊಂತು.
ಹ್ಞೂ
ಏ ಕೆಂಪಿ ನೋಡ್ರಿ ಎಷ್ಟು ಕಾಳಜಿ ಐತೆ ಅವ್ರವ್ರ ವಸ್ತು ಮೇಲೆ. ತನು ತನುವು ಔಷಧಿ ಕಟ್ಟ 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 ನೋಡ, ಕಟ್ಟ ನೋಡು. ಅಯ್ಯ ಕಟ್ಟಿದ್ ಬಿಡಪ್ಪ. ಏನ್ ಬಂಗಾರ ಇದಿ ಬಿಡ ನೀನ ಕಂಡು.
ಆ ಡಬ್ಬಿ ಒಂದು ಇಟ್ಕ.
ಹ್ಮ್ ಸರಿಪ್ಪ ಆಯ್ತು. ಏ ಮತ್ತೇನೈತಿ? ಏನಂದ ಏನೋ ನೆನಪಾಯ್ತಲ್ಲ, ಬಾಟಲ್ ಅಲ್ಲ ಯಾಕಂದ್ರೆ ನಿನ್ ಬಾಟ್ಲಿ ತಗೋ ಅಲ್ಲಿ.
ಸ್ನೇಹಿತರೆ, ನಾವು ಮನೆ ಬಿಟ್ಟಾಗ ಹನ್ನೊಂದುವರೆ ಆಗಿತ್ತು ರೀ. ಬಸ್ ಭಾಳ ಗದ್ದಲ ಇರ್ತಾವಲ್ಲ, ಹಾಗಾಗಿ ನಮ್ಮ ತಮ್ಮ ಬೈಕ್ನ್ಯಾಗ ತಗೊ ಬೈಕ್ನ್ಯಾಗ ಕರ್ಕೊಂಬಂದ ಗದಗವರ್ಗು. ಡೈರೆಕ್ಟ್ ಸ್ಟೇಷನ್ಗೆ ಬಂದ್ವಿ. ಬಸ್ ಆಗಿದ್ರೆ ಗದ್ದಲ ಒಂದು ಇರ್ತೈತಿ, ಸೀಟ್ ಸಿಗೋದಿಲ್ಲ, ಆಮೇಲೆ ಲೇಟನ ಆಗುತ್ತೆ, ಮತ್ತು ಟ್ರೈನ್ ಮಿಸ್ ಆಗೋ ಚಾನ್ಸ್ ಇರುತ್ತೆ ಅಂಥೇಳಿ
ಇವರು ಹೇಳಿದರು ಬಸ್ ಬೈಕಿಗೆ ಬಂದು ಈ ಕಡೆ ಬಂದುಬಿಡ್ರಿ ಅಂತೇಳಿ ಹೇಳಿದರು. ಹಾಗಾಗಿ ಬೈಕಿಗೆ ಬಂದ್ವಿ ರೀ. ಅದು ಬೈಕ್ನ್ಯಾಗಾದ್ರೆ ಗಾಳಿ ಇರುತ್ತೆ ಸರಿ, ಆದರೂ ಬಿಸಿಲು ಇರುತ್ತೆ ರೀ. ಅದ್ರಾಗ ನಮ್ಮ ಸಣ್ಣ ಮಗ ಅಂತೂ ಡಂಬಳ ಡಂಬಳ ಊರು ಬರೋ ಅಷ್ಟೇ ಅಲ್ಲಿವರ್ಗೆ ಅಷ್ಟೇ ಎಚ್ಚರ ಆದನ್ರಿ. ಆಮೇಲೆ ಮಲ್ಕೊಂಡ ಬಿಟ್ಟ. ಲಗೇಜ್ ಬ್ಯಾಗು, ಇಬ್ಬರು ಮಕ್ಕಳು, ಅಷ್ಟು ಒನ್ ಅವರ್ ಜರ್ನಿ ಆಗತ್ತೆ ನಮ್ಮೂರಿಂದ ಗದಗ. ಬಂದ್ವಿ. ಅಲ್ಲಿಂದ ಎಷ್ಟು ಒಂದು ಗಂಟೆಗೆ ಬಂದ್ವಿ ರೀ. ಅಲ್ಲಿ ಟ್ರೈನ್ ಇರೋದು ಎರಡು ನಲ್ವತ್ತೈದಕ್ಕಿತ್ತು, ನಾವು ಬಂದಿದ್ದು ಒಂದು ಗಂಟೆಗೆ ಅಲ್ಲೇ ಸ್ಟೇಷನ್ನಾಗಿದ್ವಿ. ಅಷ್ಟೊತ್ತವರೆಗೆ ಟೈಮ್ ಇತ್ತು, ಸುಮ್ಮನೆ ಅಲ್ಲೇ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ, ವೆಯ್ಟ್ ಮಾಡಿದ್ವಿ. ಟ್ರೈನ್ ಬಂತು, ಹತ್ತಿದ್ವಿ ರೀ.
ಬೆಂಗಳೂರು ಎಕ್ಸ್ಪ್ರೆಸ್ ಬರುತ್ತೆ.
ಏನಪ್ಪ ಅಂದರೆ ನಮ್ಮ ಏನು ಯಜಮಾನ್ರು ಏನು ಹೇಳಿದರು, ಮನು ಅಲ್ಲೇ ಇರ್ತೀನಂತ ಹಠ ಮಾಡಾಕತ್ತಿದ್ದ, ಬಿಟ್ಟು ಬರೋದಂತೆ ನಮ್ಮದು ಪ್ಲ್ಯಾನ್ ಆಗಿತ್ತು.
ಅಪ್ಪಿ ನೋಡಿಲ್ಲಿ.
ನಾ ಇದುವರೆಗೆ ಮನ್ ಇಬ್ಬರಿಗೂ ಎಲ್ಲೂ ಬಿಟ್ಟಿಲ್ಲ. ಮನ್ವಿತ ಹತ್ತಿರ ಎಷ್ಟು ಆರು ವರ್ಷ ಕಂಪ್ಲೀಟ್ ಮಾಡ್ಯದ, ಒಂದು ಸರಿನೂ ಬಿಟ್ಟಿಲ್ಲ ನಾನು ಅವನ್ನ. ಒಂದು ದಿನನೂ ಒಂದು ತಾಸು ಬಿಟ್ಟಿರೋದಿಲ್ಲ. ಸ್ಕೂಲ್ಗೆ ಹೋಗೋ ಟೈಮ್ ಬಿಟ್ರೆ ಬೇರೆ ಎಲ್ಲೂ. ಅಂಥದ್ರಲ್ಲಿ ಅವ್ನು ಬಿಟ್ಟು ಬರೋದಂದ್ರೆ ನಂಗೆ ಇಷ್ಟ ಇರಲಿಲ್ಲ. ಒಂದನೇದಾಗಿ ಅವನು ಯಾಕೋ ಗೊತ್ತಿಲ್ಲ ಇಷ್ಟಪಡಾಕತ್ತಿದ್ದ, ಇರ್ತೀನಿ ಮಮ್ಮಿ ಅಂತೇಳಿ. ಆದರೂ ಅವನ್ಗೆ ಕೆಮ್ಮು ಅದು ಚಾಲು ಆಗ್ಬಿಡ್ತ್ರಿ. ಅವ್ರ ಪಾಪ ಬೇಡ ಕರ್ಕೊಂಬಂದ್ಬಿಡು, ಆರಾಮಿಲ್ಲ ಅಂದ್ರೆ ಬಿಟ್ಟು ಬರೋದು ಸರಿ ಆಗಲ್ಲ ಅಂತ ಅಂದರು. ಹಂಗಾಗಿ ಕರ್ಕೊಂಬಂದೆ. ಹೇಳಿದ್ನಲ್ಲ, ರೈಸ್ ಮಾಡಿದ್ದೆ ನಾನು, ಪಲಾವ್ ಮಾಡಿದ್ದೆ, ಒಂದು ಬಾಕ್ಸಿಗೆ ಹಾಕ್ಕೊಂಬಂದಿದ್ದೆ ಅವ್ರಿಗೆ. ಆ ಟ್ರೈನಾಗ ಸ್ಟೇಷನಾಗ ತಿನ್ನಿಸ್ಬೇಕಂದೆ, ಬೇಡ ಅಂತಂದ್ರು. ಟ್ರೈನಾಗ ಈಗ ತಿನ್ಸಾಕತ್ತೇನೆ ರೀ. ಇನ್ನೂ ಟ್ರೈನ್ ಬಿಟ್ಟಿಲ್ಲ. ನಮ್ಮ ತಮ್ಮ ನಮ್ಗೆ ಟ್ರೈನು ಬಿಟ್ಟ ಮೇಲೆ ಹೋಗ್ತೀನಿ ಅಂತೇಳಿ ಅಲ್ಲೇ ನಿಂತ್ಕೊಂಡಿದ್ದ. ಇನ್ನೊಂದು ಏನಪ್ಪ ಅಂದ್ರೆ, ಇಷ್ಟು ಇಷ್ಟು ವರ್ಷದಾಗ ನಾನು ಫಸ್ಟ್ ಟೈಮ್ ನಾನು ಒಬ್ಬಾಕೆ ಬರಾಕತ್ತಿದ್ದು. ನನಗೆ ಕರೆದೆ, ನಮ್ಮ ತಮ್ಮಗ ಕರೆದೆ, ನಮ್ಮ ಅವ್ವ ಕರೆದೆ, ಅವರು ಇಲ್ಲ ಬರೋದು ಆಗೋದಿಲ್ಲ, ಕೆಲಸ ಅದು ಅದು ಇದು ಅಂತ ಹೇಳಿದರು. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಾ ಒಬ್ಬಾಕೆ ಬರಬೇಕಾಯ್ತು. ನಿಜ ಹೇಳ್ತೀನಿ, ಏನಪ್ಪ ಅಂದ್ರೆ ನಂಗೆ ಬಾಗಲಕೋಟೆ ಮುಟ್ಟೋವರ್ಗೆ ಭಾಳ ಅಂದ್ರೆ ಭಾಳ ಭಯ ಇತ್ತು. ಯಾಕಂದ್ರೆ ಇರುತ್ತಲ್ಲ ರೀ, ಫಸ್ಟ್ನೇ ಸರಿ ನಂಗೆ ಇದು ಅನುಭವ ಆಗ್ತಿರೋದು, ಒಬ್ಬಾಕೆ ಎಷ್ಟು ಲಾಂಗ್ ಜರ್ನಿ ಮಾಡಾಕೋದು, ಇಬ್ಬರು ತನುಮನ ಕರ್ಕೊಂಡು. ಯಾವಾಗಲೂ ಯಜಮಾನ್ರ ಜೊತೆಗೆ ಇರ್ತೀನಿ ನಾನು, ಎಲ್ಲಿಗೆ ಹೋದರೂ ಅವ್ರು ನನ್ನ ಬಿಟ್ಟು ಬರ್ತಾರೆ, ಕರ್ಕೊಬರ್ತಿದ್ರು. ಫಸ್ಟ್ ಟೈಮ್ ನಾನು ಒಬ್ಬಾಕೆ ಗದಗಿಂದ ಬಾಗಲಕೋಟೆಗೆ ಬಂದಿದ್ದು. ನೀವು ಒಂದು ಸರಿ ನೋಡಿದ್ರೆ, ಒಂದು ಸರಿ ಅವ್ವಂಗೆ ಕರ್ಕೊಂಬಂದಿದ್ದೆ ಆವಾಗೊಮ್ಮೆ ಹೋದ ವರ್ಷ. ಅದು ಬಿಟ್ಟರೆ ನಾ ಎಲ್ಲೂ ಒಬ್ಬಾಕೆ ಅಡ್ಡಾಡಿದ್ದಲ್ಲ, ಇದೇ ಮೊದಲು. ಟ್ರೈನ್ ಸ್ಟಾರ್ಟ್ ಆತು, ನಮ್ಮ ತಮ್ಮ ಇಳ್ಕೊಂಡ್ರಿ. ಇನ್ನು ಬಾಗಲಕೋಟೆ ಮುಟ್ಟೋರ್ಗೆ ಅಷ್ಟಂದ್ರೆ ಅಷ್ಟು ಭಯ ಆಯಿತು ಗೊತ್ತಾ. ನನ್ನ ಜೀವನ ಕೈಯಾಗ ಹಿಡ್ಕೊಂಡಿದ್ದೆ, ಏನೋ ಏನೋ ಏನೇನು ಅಂತೇಳಿ. ಇರುತ್ತಲ್ಲ ರೀ ಒಬ್ಬೊಬ್ರು ಅಡ್ಡಾಡೋದು ಭಾಳ ಕಷ್ಟ. ಅದು ಒಂದನೇ ಸಲಿಗೆ ಜಾಸ್ತಿನೇ ಭಯ ಆಯಿತು. ಸ್ವಲ್ಪ ರೂಢಿ ಇದ್ದರೆ ಏನೂ ಅನ್ಸೋದಿಲ್ಲ. ನಿಯರ್ ಬಾಗಲಕೋಟೆ ಅದೀವಿ ರೀ ಈಗ.
ಮನು, ಇನ್ನೊಂದು ಐದು ನಿಮಿಷದ ದಾರಿ ಐತ್ರಿ ಅಷ್ಟ ಬಾಗಲಕೋಟೆಗೆ ಸ್ಟಾಪ್ಗೆ. ಫಸ್ಟ್ ಟೈಮ್ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬಾಕೆ ಜರ್ನಿ ಮಾಡಿದೆ.
ನಾನು ಹೋಗಿದ್ದೆ.
ಹಾಂ,
ಏ, ಕಳೆ
ನೋಡ್ರಿ ಫ್ರೆಂಡ್ಸ, ಟೈಮಿಗೆ ಎರಡು ಗಂಟೆ ಆತ್ರಿ. ಮನೆಗೆ ಬಂದೆ ರೀ. ಬಂದೆ, ಕಸ ಎಲ್ಲ ಗುಡಿಸ್ದೆ. ಬಟ್ ಮನೆಗೆ ಬಂದೆ ರೀ. ನೆಲ ಒರೆಸ್ಬೇಕ್ರಿ. ಅಂದ್ರೆ ತಂಪು ಬಿಸಿಲು ಒಂದು ಐತಿಲ್ಲ ರೀ ಈಗ, ಸ್ವಲ್ಪ ನೀರು ತ್ಯಾವ ಮಾಡ್ಕೊಂಡ್ರೆ ಸ್ವಲ್ಪ ತಂಪು ತಂಪಾರ ಆಗತ್ತೆ ಅಂಥೇಳಿ. ನಿನ್ನೆನೇ ಒರೆಸಿದ್ದೆ ರೀ, ಅಮಾವಾಸ್ಯೆ ಇತ್ತು. ಆದ್ರೆ ಇವತ್ತು ಮತ್ತು ಬಡ ಬರ ಬರ ಆತಾರಲ್ರಿ, ಸ್ವಲ್ಪ ಕ್ಲೀನ್ ಸಿಸ್ಟಮೆಟಿಕ್ ಇಡಬೇಕಲ್ಲ. ಒಳಗೆಲ್ಲ ಅರ್ಗಿಂದ ಕ್ಲೀನ್ ಮಾಡಿದೆ. ಈಗ ಇದೊಂದು ಒರೆಸ್ಬೇಕ್ರಿ. ಎಲ್ಲ ಒಂದು ಒರೆಸ್ಕೊಂಡ್ರೆ ಮುಗೀತು ನೋಡ್ರಿ ಕೆಲಸ. ಈ ಕಡೆ ಏನಂದ್ರೆ ನಮ್ಮ ಎಲ್ಲ ಕಡೆ ಡಬಲ್ ಡಬಲ್ ಕೆಲಸ ರೀ ಯಾವಾಗಲೂ. ಇಲ್ಲೇ ಅನ್ನ ಕಟ್ಟೀನಿ ರೀ ಈಗ. ಈ ಕಡೆ ಅನ್ನನ ಆಗ್ತೈತಿ, ಆ ಕಡೆ ನೆಲ ಒರೆಸೋದು ಆಗ್ತೈತಿ. ಬಡ ಬಡ ನೆಲ ಒರೆಸ್ಕೊತೀನಿ. ಈ ಬಾಗಿಲು ಪಡ್ದೆ ಹಾಕಿದ್ರೆ ಇದು ಇದು ಏನಂದ್ರೆ ಬಾಗಿಲು ಪಡ್ದೆ ನಾವು ಆಡು ಭಾಷೆದಾಗ ಅಂತೀವಿ, ಕಾಟನ್ ಅಂತೇಳಿ ನಾವು ಇಂಗ್ಲೀಷ್ನಾಗ ಸ್ಟೈಲಿಶಾಗಿ ಕರಿತೀವಿ. ಇದು ಯಾಕಂದ್ರೆ ಹಿಂಗೆಲ್ಲ ಹಿಡಿದ ಬೆಡ್ರೂಮ್ ಏನಾರ ಹಾಸಿಗೆ ಗೀಸಿಗೆ ಏನಾರ ಹೊರಗೆ ಬಿದ್ದಿರ್ತಾವ್ರ, ಅವು ಅಸಹ್ಯ ಕಾಣಿಸುತ್ತೆ. ಹಾಗಾಗಿ ಫ್ರಂಟ್ ಹಾಕಿದ್ದಾರೆ, ಇದನ್ನು ಇಲ್ಲಿ ಹಾಕಿದೆ ಬೆಡ್ರೂಮ್ಗೆ. ಎಲ್ಲ ಒರ್ಸ್ಕೊಂತೀನಿ. ಸ್ವಲ್ಪ ಬಟ್ಟೆ ಅದಾವೆ, ಎಲ್ಲ ತೊಳೆದು ಹಾಕೊಂಡ್ಬಿಡ್ತೀನಿ ರೀ ಈಗ. ಮತ್ತೆ ಬಂದ್ಮೇಲೆ ಅವ್ರಿಗೆ ಬಂದ ತಕ್ಷಣ ಯಾರು ಎಲ್ಲ ಅರ್ಬಿ ಹಂಗೆ ಇಟ್ಟಾನು ಅದು ಇದು ಅಂತ ಅವ್ರಿಗೆ ಯಾಕೆ ಅವರು ಬಂದು ಸುಸ್ತಾಗಿರ್ತಾರು. ಹಾಗಾಗಿ ಈ ಕಡೆ ಬಟ್ಟೆ ನೆನೆ ಇಟ್ಟೀನಿ ರೀ ಬಕೆಟ್ನಾಗ. ಬಟ್ಟೆ ತೊಳಿಬೇಕ್ರಿ. ಆ ಕಡೆ ಅನ್ನ ಆಗ್ತೈತಿ. ಸ್ವಲ್ಪ ರೆಸ್ಟ್ ಮಾಡಿ ಅವ್ರು ಬಂದಮೇಲೆ ಅವ್ರು ಕರ್ಕೊಂಬರ್ಬೇಕು ರೀ. ಟ್ರೈನಿಗೆ ಬರ್ತೀನಿ ಅಂದಾಳು. ಇನ್ನು ಏನೇನು ಮಾಡ್ತಾವೆ, ಟ್ರೈನಿಗೆ ಬರ್ತಾವೆ, ಬಸ್ಸಿಗೆ ಬರ್ತಾವೆ ಗೊತ್ತಿಲ್ಲ, ಒಟ್ಟು ಬರಾಕತ್ತಾರಂತ. ಮತ್ತೆ ಸಿಗ್ತೀನಿ ರೀ. ಅನ್ನ ಮಾಡ್ಕೊಂಡೇನ್ರಿ, ಅದು ಸಾಂಬಾರು ಗಿಂಬಾರು ತೊಗೊಂಬಂದು ಊಟ ಮಾಡ್ಬೇಕು ಅಷ್ಟರೊಳಗೆ. ಟೈಮ್ ನೋಡ್ರಿ ಈಗ ಪೌಣೆದಾಗೈತಿ. ಊಟ ಜಳಕ ಆತು, ಅಂಗಡಿ ಹೋಗತ್ತಿದ್ನಿ. ನಂಗೆ ಆಕಿ ಶಿಲ್ಪ ಒಬ್ಬಾಕಿ ಫಸ್ಟ್ ಟೈಮ್ ಅಲ್ಲಿಂದ ಟ್ರೈನ್ ಅದು ಬರ ಬರೋದು. ಆಕಿ ಇಳಿದ್ಮೇಲೆ ನಮ್ಗೆ ಗೊತ್ತಾಗಂಗಿಲ್ಲ, ಮತ್ತು ಲಗೇಜ್ ಇರ್ತೈತಿ, ಎರಡು ಹುಡುಗ್ರು ಹಾಕವಲ್ರಿ. ಹಾಗಾಗಿ ಕರ್ಕೊಂಬರಕ್ಕೆ ಹೊಂಟೀನಿ ರೀ. ಬಟ್ಟೆ ಎಲ್ಲ ಒಗೆದು ಹಾಕೊಂಡೇನಿ ರೀ, ಒಣಗತ್ತವು. ರೆಡಿಯಾಗಿನ ಹೊಕ್ಕೇನಿ ರೀ. ಅಂಗಡಿ ಕಡೆ ಹಂಗೆ ಚಾಲು ಐತ್ರಿ. ಇವ್ರಿಗೆ ಮನೆಗೆ ಬಿಟ್ಟು ಆಮೇಲೆ ಇದು ಮಾಡ್ತೇನೆ ರೀ. ಆಲ್ರೆಡಿ ಟೈಮ್ ಆಗೈತಿ, ಐದು ಹದಿನೈದಕ್ಕೆ ಟ್ರೈನ್ ಬರ್ತದೆ. ಈಗ ರೈಲ್ವೆ ಸ್ಟೇಷನ್ ಹೋಗ್ತೀನಿ ರೀ. ಬಂದ್ರೆ ಅಡ್ವಾನ್ಸ್ ರೈಲ್ವೆ ಸ್ಟೇಷನ್ಗೆ ಬಂದು ನಿಂತೀನಿ ರೀ. ಇನ್ನು ಟ್ರೈನ್ ಬಂದಿಲ್ಲ, ಹತ್ತು ನಿಮಿಷ ಮುಂದೆ ಬಂದೀನಿ. ಇನ್ನೊಂದು ಹತ್ತು ಹತ್ತು ನಿಮಿಷ ಒಳಗೆ ಬರುತ್ತಂತ ಕರ್ಕೊಂಡು ಹೋಗ್ಬೇಕು ಈಗ. ಸ್ವಲ್ಪ ಕೆಲಸ ನಡೆದ್ರಿ ಇಲ್ಲಿ ರೈಲ್ವೆ ಸ್ಟೇಷನ್ ಒಳಗೆ ಎಲ್ಲ ಕಡೆನೂ ನೋಡಿರ್ತೀರಿ ಆಲ್ರೆಡಿ. ರಗಡ್ಸ್ ಎಲ್ಲ ತೋರ್ಸಿನ ರೈಲ್ವೆ ಸ್ಟೇಷನ್. ನೋಡ್ರಿ ಈಗ ಟ್ರೈನ್ ಬರತೈತಿ. ಶಿಲ್ಪಾಗ ಯಾವ ಡಬ್ಬೆ ಕುಂತೀನಿ ಅನ್ನೋದು ಗೊತ್ತಿಲ್ಲ ಅಂದ್ರೆ ಏ ನೋಡಕ್ಕನ ಹಿಂದೆ ಅನ್ನೋದು ನಿನಗೆ ಗೊತ್ತಿಲ್ಲ ಅಂತಂದು ಈ ಕಡೆ ಕಿಟಕಿ ಸೈಡ್ರ ಬಾ ಅನ್ನಿ ನೋಡ್ಕೊಂಡು ಇಳಿಸ್ಕೋಬೇಕ್ರಿ. ಮೊದ್ಲು ಸ್ವಲ್ಪ ಆಕಿ ಭಾಳ ಗಡ್ಬಡಿ, ಒಬ್ಬೇಕ್ ಹೋಗಿಲ್ಲ ಬಂದಿಲ್ಲ ರೀ ಎಲ್ಲೂ. ಅದ್ರಾಗ ಎರಡು ಮಕ್ಳು ಕರ್ಕೊಂಡಿದ್ದ ಫಸ್ಟ್ ಫಸ್ಟ್ ಟೈಮ್ ಬರ ಆತಾಳ ಆಕಿ. ಹಾಗಾಗಿ ಅಡ್ವಾನ್ಸಾಗಿ ಬಂದು ನಿಂತೀನಿ. ನೋಡೋಣ. ಕರೆಕ್ಟ್ ನಾನು ಇದೆಲ್ಲ ಬಂದು ನಿಂತಾಳ ಬಂದು ನೋಡ್ರಿ. ಕರೆಕ್ಟ್ ಬಂದೆ ನೋಡ್ರಿ. ಇಲ್ಲ ಅದಾರ ಬಂದ್ರಿ ತಾನು. ಆಯ್ ಆಯ್ ಬಂಗಾರಿ ಬರ್ರಿ. ಹಾಂ ಸಾಕು ಬಿಡಿ ಈಗ ಹೇಳ್ದ ಮುಗಿಯಲ್ಲ. ಬಂದ್ರ ನೋಡ್ರಿ. ಅಲ್ಲೇ ಗದಗ ಡಬ್ಬಿ ಚೇಂಜ್ ಮಾಡ್ತಾರಲ್ರಿ, ಡಬ್ಬಿ ಅಲ್ಲ ಇಂಜನ್ ಚೇಂಜ್ ಮಾಡ್ತಾರೆ.
ಅಲ್ಲ, ಲೈಫಲ್ಲಿ ಫಸ್ಟ್ ಜರ್ನಿ ಮಾಡಿದ್ದೆ.
ಹುಡುಗಿ ಒಂದೇ ಬಂದೈತ್ರಿ ಪಾಪ. ಎಷ್ಟು ಸೀರೆ ಹಳಿ ಮೊದ್ಲೇನು ಸೀರೆ ನೋಡ್ರಿ ಇದು.
ಎಂಟು ವರ್ಷ ಹಳ್ಳಿ ಹಳೇ
ಹಳಿ ಸೀರೆ, ಹಳೆ ಸೀರೆ ಅದು ನಿನ್ ಗಂಡ ಕೊಡ್ತಿದ್ದೆ.
ಫಸ್ಟ್ ಸೀರೆ ಗಂಡ.
ಗಂಡ ಕೊಡ್ಸಿದ ಫಸ್ಟ್ ಸೀರೆ ಮೇಲೆ ಒಬ್ಬೇಕೆ ಬಂದಾಳ ಗಂಡ ಹುಡ್ಕೊಂಡು. ಹೋಗಮ್ಮ.
ಈಗ ನೋಡ್ರಿ ಮನೆಗೆ ಹೊಂಟಿದ್ವಿ. ಯಜಮಾನ್ರು ನಮ್ದು ಸ್ಕೂಟಿ ತೊಗೊಂಬಂದಾರ, ಹೊಂಟಿವಿ ಮನೆಗೆ. ಓಪ ಹಂಗೆ ಇಲ್ಲಿ ನೀರ್ಲಣ್ಣಿನ ಗಿಡ ಐತಿ, ಮರ ಐತಿ ನೋಡ್ರಿ ಅಲ್ಲಿ. ಮನುಗ ತೋರ್ಸಾಕತ್ತಿದ್ವಿ. ಕಾಯಿ ಇದಾವ್ರಿ ಸಿಕ್ಕಾಪಟ್ಟೆ, ಹಣ್ಣನ್ನು ಇಲ್ಲಿ ಉದ್ರವು ನೋಡ್ರಿ.
ಕಾಯಿ ಹೆಸರದು ಹಣ್ಣು ತಿಂದಿದ್ದು.
ಹಣ್ಣು ಹಣ್ಣದು ಆದ್ರೆ ಇಂಗ್ಲೀಷ್ನಾಗ ಏನಂತಾರೆ ನಮ್ಗೆ ಗೊತ್ತಿಲ್ಲ, ಕಮೆಂಟ್ ಮಾಡಿ.
ಇದು ನಮ್ಮ ಮನುವಿನ ಪ್ರಶ್ನೆ, ಇಂಗ್ಲೀಷ್ನಾಗ ಏನಂತಾರೆ, ಕನ್ನಡದಾಗ ಏನಂತಾರೆ, ಎಲ್ಲ ಹೇಳ್ಬೇಕು ಅವನಿಗೆ.
ಇಲ್ಲ ಐತೆ ನೋಡ್ರಿ ಅವನು. ಹಾಂ ಓಪ ಜಂಬು ಅಂತಾರಂತ ನಾ ಅಂದ್ಕೊಂಡೆ, ಅದ್ರ ಡೌಟ್ ರೀ ನಂಗೆ. ಕಮೆಂಟ್ ಮಾಡಿ ಹೇಳ್ರಿ ನೀರ್ಲಣ್ಣಿಗೆ ಏನಂತಾರಂತೆ. ನಮ್ಮ ಕಾಲೇಜ್ ಮುಂದೆ ಜಗ್ಗೈತ್ರಿ ಇದು ಗಿಡ, ಕಚ್ಚ ಪಚ್ಚ ಹಂಗೆ ತುಳ್ಕೊಂತ ಅಡ್ಡಾಡ್ತಿದ್ವಿ.
ಯಾವ ಕಾಲೇಜ್ ನಿಮ್ಮದು?
ನಮ್ಮದು ಹುಬ್ಳಿ ಕಾಲೇಜ್ನಾಗ, Girls college.
Girls college.
Comment ಮಾಡ್ರಿ, ನಂಗೂ ಗೊತ್ತಿಲ್ಲ, ಐಡಿಯಾ ಇಲ್ಲ. ಜಂಬು ಅಂತ.
ಬಿದ್ರು ನೋಡಿ ಮತ್ತೊಂದೆರಡು ಬಿಡಾತವು.
ಹ್ಞೂ ತೋಲೆ ಒಂದು ಫ್ರೆಶ್ ಆಗಿ ಬಿದ್ರೆ ಎಲ್ಲಿ ಬಿತ್ತು
ಹಾಂ ಬಿತ್ತು ಪ್ರಶ್ನೆ ಈ ಕಡೆ ಒಂದು ಬಿಟ್ಟು ಹೊಡಿತದ.
ನೋಡ್ರಿ. ಮನೆಗೆ ಬಂದ್ವಿ, ಜಸ್ಟ್ ಎಂಟ್ರಿ ಆದ್ವಿ. ಏ ನಿಮ್ಮ ಚಾರ್ಜ್ ಬಟನ್ ಆನ್ ಮಾಡ್ರಿ, ಫ್ಯಾನ್ ಬಟನ್ ಆನ್ ಮಾಡಿ. Welcome to my home. ನಾನೇ ಬಂದೀನಿ, ನಾನೇ welcome ಮಾಡ್ತೀನಿ.
ಮಮ್ಮಿ, ಪಿಚ್ಚಿಕ್ ದಂಡಿಂದ ಎಲ್ಲಿ?
ಓಪ ಬ್ಯಾಗ್ನ ಐತ್ ನಾವು, ಬ್ಯಾಗ್ನಾಗ ಐತ್ ನಾವು ತಿನ್ನು.
ಹ್ಮ್. ನಂಗೆ ಮಂಜಿ
ಯಜಮಾನ್ರು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಯಾರ ನೋಡ್ರಿ. ಏನು ಮಾಡೀರಿ ಮನೆಗೆ? ಏನು ಮಾಡ್ರಿ ಮನಿನ? ಏನೇನು ಮಾಡಿ ಮನೆಗೆ?
ಏನು ಮಾಡತ್ತೆ ನಿನಗೆ ಗೊತ್ತಿಲ್ಲ, ಹೆಂಗೆ ಅನ್ಸತೈತಿ ನೋಡ್ರಿ.
ಇಲ್ಲ
ಸಂಜೆ ಮುಂದೆ ಅಂಗಡಿ ತೆಗಿಯೋಕ್ಕಾಗಲಿಲ್ಲ, ಎಲ್ಲ ಈಗ ಬಂದು ಸಾಮಾನು ತೊಳೆದಿಟ್ಟು ಹೊಂಟೀನಿ. ಗಿರಾಕಿ ಬಂದು ಬಂದು ಹೊಂಟಿದ್ವು, ಮತ್ತು ಲೇಟ್ ಆಗಿಬಿಡ್ತಲ್ರಿ. ಹಾಗಾಗಿ ಹಾಲು ಉಳ್ದಿದ್ದು ಹಾಲು ಮನೆ ತೊಗೊಂಡು ಹೊಂಟೀನಿ ರೀ. ಸ್ವಲ್ಪ ಚಾ ಇತ್ತು, ಅದನ್ನ ತೊಗೊಂಡು ಹೊಂಟೀನಿ ಮನೆಗೆ. ಹಿಂಗದ ನೋಡ್ರಿ.
ಸ್ನೇಹಿತರೆ, ಈಗ ನೋಡ್ರಿ ಬಂದಮೇಲೆ ಚಹಾ ತಂದಿದ್ರು ಯಜಮಾನ್ರು. ಯಾಕಂದ್ರೆ ಇವತ್ತು ಸಂಜೆ ತೆಗ್ಯಾರಿದ್ರು ಅವರು. ನಾನು ಸ್ಟೇಷನ್ಗೆ ಬರ್ರಿ ಬ್ಯಾಗ್ ಐತೆ ಅಂತ ಅಂದಿದ್ದಕ್ಕೆ ಅಲ್ಲೇ ಬಂದು ಕರ್ಕೊಂಬಂದ್ರಲ್ಲ, ಹಾಗಾಗಿ ಹೋಗ್ಲಿಲ್ಲ ಸಂಜೆ ಅಂಗಡಿಗೆ. ಚಹಾ ಹಂಗೈತು, ಚಹಾನ ತಂದು ಇಟ್ಟಿದ್ರು, ಚಹಾ ಕುಡಿದ್ವಿ. ಸ್ವಲ್ಪ ಸ್ನ್ಯಾಕ್ಸ್ ಬೇಕಂದ್ರೆ ಸ್ನ್ಯಾಕ್ಸ್ ತಂದು ಕೊಟ್ಟರು, ತಿಂದೆ. ಮನುಗ ಸ್ವಲ್ಪ ಹುಷಾರಿಲ್ಲ ರೀ, ಅವನಂತ ಏನು ಕೊಟ್ಟಿಲ್ಲ, ಊಟ ಮಾಡಿಸ್ಬಿಟ್ಟೆ ಬಂದು. ಅನ್ನ ಮಾಡಿ ಇಟ್ಟಿದ್ರು ಬಿಸಿದು. ಈಗ ರಾತ್ರಿಗೆ ಅನ್ನ ಐತ್ರಿ, ಆರೈತಲ್ರಿ ಮಧ್ಯಾಹ್ನ ಮಾಡಿದ್ದು ಭಾಳ ಐತೆ ಅನ್ನ. ಅದಕ್ಕೆ ಎಗ್ ರೈಸ್ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಾರ. ನಾನು ಎಗ್ ರೈಸಿನ ಬಾಧೆ ನಾನು ಇವ್ರ ಕೈಯಲ್ಲಿ ಮಾಡಿದ್ದು, ಹಂಗಾಗಿ ಎಗ್ ರೈಸ್ ಮಾಡ್ತಾರೆ ಈಗ ಅವರು. ಆಮೇಲೆ ತವ್ರ ಮನೆಯಿಂದ ಏನಂತ ನೀನಂತೆ ತೋರಿಸ್ತೀನಿ, ನಗಬೇಡ್ರಿ. ಆಮೇಲೆ ಏನಂತಂದ್ರೆ ಖುಷಿ ಇರುತ್ತಲ್ಲ ತವ್ರ ಮನೆಯಿಂದ ಬಂದಿದ್ದೆ ಅಂತೇಳಿ. ಹಾಗಾಗಿ ಇಲ್ಲೇ ಇದ್ರ ಬ್ಯಾಗ್ ಏನು ತೆಗೆದು ಇಲ್ಲ, ತೋರಿಸ್ತೀನಿ ಆಮೇಲೆ.
ಏ ಲೋಡ್ ಎಲ್ಲ ತವ್ರ ಮನೆ ಲೋಡ್ ತಮ್ಮ, ಲೋಡ್ ಅಲ್ಲ ಚೇನಿಲ್ಲ ಗಾಡಿ ಲೋಡ್ ಮಾಡ್ಕೊಂಬಂದು ತವ್ರ ಮನೆಗಿದೆ.
ಲೋಡ್ ಗಟ್ಲೆ ತಂದ್ರು ಒಂದ ಒಂದ ಒಂದು ಕೂದ್ಲು ಎಳಿ ತೊಗೊಂಬಂದ್ರು ಒಂದೇ ತವ್ರ ಮನೆಯಿಂದ, ಅಷ್ಟು ಖುಷಿ ಇರ್ತೈತಿ.
ತವ್ರ ಮನೆಗೆ ಇವ್ ತಂದು ಇವ್ ತಂದು ಒಂದು ಚೀಲ ತಗೊಂಬಂದಾಡ್ರಿ, ಹಿಂಗೆ ಹಿಂಗೆ ಒಂದು ಬಟ್ಲಿ ಹಿಡ್ಕೊಂಬಂದೇನಿ, ಹಿಂಗೆ ಆಡ್ಸ್ಕೊಂಡ ತವ್ರ ಮನೆದು ಅಂತ ತಗೋ.
ಅದಕ್ಕೆ ಸಾಮಾನು ಅದಂತ ನೋಡಂತೆ.
ಹೌದಾ ಹೌದಾ? ನಿಧಿನೇ ತೊಗೊಂಬಂದಿ ಏನು? ನಿಧಿ ತೊಗೊಂಬಂದಿ ಏನು ಮತ್ತೆ ಸಣ್ಣದು?
ನಿಧಿ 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 ಇಟ್ಕೊಳಕ್ ನಿಮ್ಮ ಮನೆ ಜಾಗ ಇಲ್ಲ, ಸಣ್ಣದೈತಿ ಮನಿ.
ನಿಮ್ಮ ನಿಧಿ ಕೊಡ ಅಂತ ದೊಡ್ಡ ಕಳ್ಸಲ್ಲ.
ಊಟ ಆದ್ಮೇಲೆ ತೋರಿಸ್ತೀನಿ ಸ್ನೇಹಿತರೆ. ನಡ್ರಿ, ನೀವು ಮಾಡಿ ನಡ್ರಿ.
ತಾವೇನ್ ಮಾಡ್ತಾರ ಈಗ?
ನಾನು ಸ್ವಲ್ಪ ಕೆಲಸ ಇತ್ತು ನಾನು.
ನೋಡ್ರಿ, ಎಷ್ಟು ಕೆಲಸ ಮಾಡೋದು, ಅಂಗಡಿ ಕೆಲಸ ಮಾಡಿ, ಮಧ್ಯಾಹ್ನ ಅಂಗಡಿ ಬಂದ್ ಮಾಡಿ, ಮತ್ತೆ ಮನೆ ಎಲ್ಲ ಕ್ಲೀನ್ ಮಾಡಿ. ನೋಡ್ರಿ ನೀವು ಇಷ್ಟೊತ್ತನ ಎಲ್ಲ ಕ್ಲೀನ್ ಮಾಡಿ ಮತ್ತೆ ಕರ್ಕೊಂಡು ಬಂದೀನಿ ರೀ. ಮತ್ತೆ ರಾತ್ರಿ ಅಡಿಗೆ ಕೆಲಸ, ಎಷ್ಟು ಕೆಲಸ ಮಾಡ್ತಾವ ನೋಡ್ರಿ. ಎಲ್ಲರೂ ಬೈರಿ ಈಗ ಜಾಗ.
ನಾನು ಬಂದು ವಾಪಸ್ ಸಂಜೆ ಸಂಜೆದೆಲ್ಲ ಕೆಲಸ ಮಾಡಿ, ದೇವ್ರ ದೀಪ ಹಚ್ಚಿ, ಇಬ್ಬರು ತನು ಮನೆಗೆ ಊಟ ಮಾಡಿಸಿ ಇಷ್ಟೆಲ್ಲ ಮಾಡೇನ್ರಿ.
ಅಯ್ಯೋ, ಅಲ್ಲೇ
ಆದ್ರೆ ಅವರು ಮಾಡ್ತಾರೆ, ನನಗೂ ನನ್ನ ಈಕ್ವಲಾಗಿ ಕೆಲಸ ಮಾಡ್ತಾರೆ ಅವರು.
ಹಾಲು ಖುಷಿ ಇಲ್ಲ ಇಷ್ಟಕೊಂಡ ನನಗೆ.
ಹಾಂ, ಆಗಲೇ ಒಂದಲ್ಲ ಎರಡು ಮೂರು ಎಡವಟ್ಟು ಮಾಡೀನಿ. ಈ ಕಡೆ ಚಾ ಚೆಲ್ಲೀನಿ, ಇಲ್ಲಿ ಹಾಲು ಉಗ್ಸೀನಿ.
ಏನಾರ ಗಮನ ಇರ್ತದೆ ನನಗೆ.
ಹ್ಞೂ
ಸರಿ.
ನಂಗೆ ಸ್ವಲ್ಪ ತಲೆ ಸುತ್ತು ಬಂದಂಗೆ ಆಗ್ತೈತೆ, ಹಂಗಾಗಿ ಅದಕ್ಕೆ.
ಹೌದಾ? ಪ್ರೆಗ್ನೆಂಟಾ?
ಹಾಂ, ಪ್ರೆಗ್ನೆಂಟು.
ಮೂರನೇದ ಮೂರನೇ ಮಗಳ ತಾಯಿ ಆಗತ್ತೆ.
ವರ್ಸ್ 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 ಮಾಡ್ರಿ, ಬಡ ಬಡ ಮಾಡ್ರಿ ಕೆಲಸದ. ಈಗ ನೋಡ್ರಿ ಸ್ನೇಹಿತರೆ, ರೆಡಿ ಆಯಿತು ಎಗ್ ರೈಸು. ಈಗ ಎಲ್ಲರೂ ಸೇರಿ ಊಟ ಮಾಡತ್ತೀವಿ ನಾಲ್ಕು ಜನ. ಹಾಕ್ರಿ, ಸರ್ವ್ ಮಾಡ್ರಿ.
ಹಾಕಿದ್ದೆ ಐತಿ ಇದು ಯಾರಿಗೆ?
ಈ ರೆಸಿಪಿನ ಮಾಡಿದ್ದು ಹೆಂಗಂತೇಳಿ ರೆಸಿಪಿ ಚಾನಲ್ಯಾಗ ಅಪ್ಲೋಡ್ ಮಾಡಿರ್ತೀನಿ ನೋಡ್ರಿ. ಎಗ್ ರೈಸ್ ಮನಗಂಡಾಗಿರ್ತೈತಿ. ಮ
ಕಲರ್ ಆಗಲಿಲ್ಲ ಇದಕ್ಕೆ ಸುಮ್ಮನೆ ಯಾಕಂತ ಕಲರ್ ಐತೆ, ಕಲರ್ ಆಗಿದ್ರೆ ಮನೆಗೆ ಸೇಮ್ ಅಂಗಡಿ ಬಂದಂಗೆ ಬರ್ತದೆ.
ಯಾವುದು ಕಲರ್ ಗಿಲ್ಲರ್ ಟೇಸ್ಟಿಂಗ್ ಪೌಡ್ರ್ ಯಾವುದು ಬ್ಯಾಡ್ರಿ. ಈಸಿಯಾಗಿ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡ್ಕೊಬೋದು.
ಮನು
ಮನು ಬಾಯಿಲೆ ಪೂಜೆ ಅದಾಗ ಇಂಥ ಮಕ್ಳು ಇಂಥದ್ದೇನೋ ಇಷ್ಟಪಟ್ರೆ ಹೊರಗಿಂದ ಕೊಡೋಕ್ಕಿಂತ ಮನೆ ಮಾಡಿ ಕೊಡೋದು ಭಾಳ ಚಲೋ ರೀ. ಕುಂದ್ರಮ್ಮ,
ಲೆಮನ್ ಲೆಮನ್ ಇಲ್ಲ.
ತಮ್ಮದ ಆ ಕಡೆ ಕುಂದ್ರ. ಹಾಂ, ಹೆಣ್ಣು ಚೂರು ಇಡಿ, ಬೇಡ ಕೆಮ್ಮೈತೆ ಅವನು.
ಹ್ಞೂ, ಇಲ್ಲ ಇಲ್ಲ.
ಹಾಂ, ಕುಂದ್ರ.
ಹ್ಞೂ, ಸ್ವಲ್ಪ ಕಮ್ಮಿ ಕೊಡೆ.
ನೀನೇ ಉಣ್ಣೋದು? ಉಣಿಸ್ಲ್ಯಾ? ಸರಿ. ಹಾಂ, ಟೇಸ್ಟ್ ನೋಡ್ರಿ ನೀವು ಮಾಡ್ದವ್ರು.
ಮಾಡಿದ್ರೆ ನೋಡಿದ್ರೆ
ಹಾಂ, ನೀವು ಮಾಡ್ದಾರ ಅವ್ನು.
ನಿಮ್ಮ ಇಷ್ಟ.
ಹ್ಞೂ, ಮಸ್ತ್ ಐತೆ.
ನಾ ಹೇಳ್ಕೊಂತೀನಿ, ನಾ ಚಂದ ಹೇಳ್ತೇನೆ, ಸೂಪರ್ ಆಗೈತೆ.
ಹ್ಞೂ,
ಅದೇ ಡಿಫ್ರೆಂಟ್ ಆಗಿ ಮಾಡಿ ನೀವು ಮನೆಗೆ ಇದ್ದಿದ್ದ ನಾ ತೊಗೊಂಡು ಮಾಡ್ದೆ, ಅದನ್ನ ಅದನ್ನ ಅಂತದ್ದು ಏನೂ ಹಾಕಿಲ್ಲ.
ಹಾಂ, ಸೂಪರ್ ಐತೆ, ಚಲೋ ಉಣ್ಣ. ಸ್ನೇಹಿತರೆ ನೋಡ್ರಿ, ಊಟ ಎಲ್ಲ ಆಯಿತು. ಗ್ಯಾಸ್ ಕಟ್ಟಿ ಗ್ಲಾಸ್ ಗ್ಯಾಸು ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಕಿಚನೆಲ್ಲ ಟೋಟಲಿ ಕ್ಲೀನ್ ಮಾಡಿದೆ. ಏನಪ್ಪ ಅಂದರೆ ಇದು ನೀರು ಕುಡಿಬೇಕ್ರಿ ತುಂಬಿಟ್ಟೀನಿ. ಈಗ ಎಲ್ಲ ನೀಟಾಗಿ ಇಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ನೀಟಾಗುತ್ತೆ. ಇದು ಸ್ವಲ್ಪ ಹಾಲು ಉಳ್ದೈತಿ, ಬೆಳಗ್ಗೆ ತನು ಎದ್ದು ಗುಟ್ಟ ಕೇಳ್ತಾನಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಈಗ ಕುಡಿಲಿಲ್ಲರವ, ಇಲ್ಲಾಂದರೆ ಈಗ ಖಾಲಿ ಆಗಿರೋದು, ಬೆಳಗ್ಗೆ ಮತ್ತೆ ತರಿಸ್ತಿದ್ದೆ. ಓಕೆ, ಇಷ್ಟೆಲ್ಲ ಆಯ್ತು ನೋಡಿರಿ. ಮಲ್ಕೊಂಡ್ರವರು. ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಾಕತ್ತಿದ್ದೆ, ಸುಸ್ತಾಗೈತಿ ಸಿಕ್ಕಾಪಟ್ಟೆ. ಏನೋ ಊರಿಂದ ಬಂದು ಮಲ್ಕೋತೀನಿ ರೀ. ಇಲ್ಲಿಗೆ ಇವತ್ತಿನ ಈ ಲಾಗು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.